ಜ್ಞಾನಸಿದ್ಧಂ ತಪಸ್ಸಿದ್ಧಂ ಸರ್ವಸಿದ್ಧಂ ಶಿವಪ್ರದಂ ಸ್ವಯಂ ಸಿದ್ಧಂ ಅಹಂ ವಂದೇ ಸಿದ್ಧಾರೂಢಯತೇಶ್ವರಂ. ಜಗದ್ಗುರು ಸಿದ್ಧಾರೂಢ ಮಹಾಸ್ವಾಮೀಜಿಯವರ ಚರಣಾರವಿಂದಗಳಿಗೆ ವಂದಿಸಿ, ಜಗದ್ಗುರು ಗುರುನಾಥಾರೂಢ ಮಹಾಸ್ವಾಮೀಜಿಯವರ ಚರಣಾರವಿಂದಗಳಿಗೆ ನಮಿಸಿ, ವೇದಿಕೆಯ ಮೇಲೆ ಆಸೀನರಾದಂಥ ಎಲ್ಲ ಪೂಜ್ಯರಿಗೆ ನಮಿಸಿ, ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಹೇಳಿ ಇವತ್ತಿನ ಈ ವಿಷಯದಲ್ಲಿ ನಾಲ್ಕು ಮಾತು. ನಾವು ಈ ಸಾಹಿತ್ಯದ ಬಗ್ಗೆ ಸರಿಯಾಗಿ ಅಭ್ಯಾಸ ಮಾಡಿದವರಲ್ಲ, ವೇದಾಂತದಲ್ಲಿನೇ ಇರ್ತಾವೆ ನಾವು. ಅಂಥ ವೇದಾಂತದಲ್ಲಿ ನಿರ್ತಂಥ ವೇದಾಂತಿಗಳಿಗೆ ಪ್ರಾಪಂಚಿಕವಾದಂಥ ವಿಷಯದಲ್ಲಿ ಜ್ಞಾನ ಕಮ್ಮಿ. ಆದರೂ ಕೂಡ ಪೂರ್ವಾರ್ಜಿತ ಪುಣ್ಯೇನ ಸರ್ವಂ ಲಭತೆ ಅಂತ ಶಾಸ್ತ್ರ ಸಂಸ್ಕೃತದಲ್ಲಿ. ಪೂರ್ವಾರ್ಜಿತ ಪುಣ್ಯೇನ, ಪೂರ್ವಾರ್ಜಿತ ಅಂದರೆ ಹಿಂದಿನ ಜನ್ಮಾದಿಗಳಲ್ಲಿ ನಾವು ಮಾಡಿದಂಥ ಯಾವ ವಿದ್ಯೆ ಆಗಲಿ, ಬುದ್ಧಿ ಆಗಲಿ, ಸಂಸ್ಕಾರ ಆಗಲಿ, ಎಲ್ಲವೂ ಕೂಡ ಅದು ಉದ್ಭವ ಆಗ್ತದೆ ಹಿಂದಿನ ಜನ್ಮಾದಿಗಳಲ್ಲಿ. ಈ ಜನ್ಮದಲ್ಲಿ ಇಲ್ದರೂ ಕೂಡ ಹಿಂದಿನ ಜನ್ಮಾದಿಗಳಲ್ಲಿ ಯಾವ್ಯಾವ ಸಂಸ್ಕಾರ ಇರ್ತಾವೋ ಆ ಸಂಸ್ಕಾರಗಳು ತನ್ನಷ್ಟ ತಾನೇ ಹೃದಯದಲ್ಲಿ ಸ್ಫೂರ್ತಿ ಆಗ್ತಾವಂತ. ಹಾಗೆ ಸಾಹಿತ್ಯ ಅನ್ನುವುದು ಬಹಳ ಶ್ರೇಷ್ಠವಾದದ್ದು. ಅದು ಸಾಹಿತ್ಯ ಇದೆ ಇಲ್ಲ, ಬಹಳ ಶ್ರೇಷ್ಠವಾದದ್ದು. ಅದಕ್ಕೆ ಕಲಿನೇ ಬೇಕಾಗಿಲ್ಲ. ಯಾವ ಕಾಲೇಜಾದಿಗಳಿಗೆ ಹೋಗಿ ಅಭ್ಯಾಸ ಮಾಡೋದಕ್ಕಿಂತಲೂ ಶ್ರೇಷ್ಠವಾದಂಥ ಯಾವ ವಿದ್ಯಾ ತನ್ನಷ್ಟಕ್ಕೆ ತಾನೇ ಪ್ರಕಟವಾಗ್ತದೆ. ಯಾರಿಗೆ ಅಂದರೆ ಪೂರ್ವಾರ್ಜಿತ ವಿದ್ಯಾ, ಹಿಂದೆ ಕಲಿತಿರ್ತಕ್ಕಂಥ ವಿದ್ಯೆ ಇದೆಯಲ್ಲ, ಈ ಜನ್ಮದಲ್ಲಿ ಏನು ಕಲಿಯದಿದ್ದರೂ ಕೂಡ ಅದು ಪ್ರಕಟವಾಗಿ ಜನಗೆ, ಜನಸಾಹಿತ್ಯಕ್ಕೆ ಒಪ್ಪಂದ ಆಗ್ತದೆ. ಆ ದೃಷ್ಟಿಯಲ್ಲಿ ಅನೇಕ ಮಹಾತ್ಮರು ಹಿಂದಿನ ಕಾಳಿದಾಸಾದಿ ಕವಿಗಳು, ಭಾರವಿ ಭಾಸ ಅನ್ನತಕ್ಕಂಥ ದೊಡ್ಡ ದೊಡ್ಡ ಕವಿಗಳು ಅವರು. ಕಾಳಿದಾಸ ಯಾವ ಕಾಲೇಜಿನಲ್ಲಿ ಓದಲಿಲ್ಲ, ಓದದಿದ್ದರೂ ಕೂಡ ಹಿಂದಿನ ಒಂದು ಪೂರ್ವದ ಪುಣ್ಯದ ಪ್ರಭಾವದಿಂದ ಎಲ್ಲ ಮಂತ್ರಗಳು, ಶ್ಲೋಕಗಳು ತನ್ನಷ್ಟಕ್ಕೆ ತಾನೇ ಪ್ರಕಟವಾದವಂತೆ. ಹಾಗೆ ಭಾಸನೂ ಕೂಡ, ಭಾಸನ ದೊಡ್ಡ ಕವಿ, ದಂಡಿ ಅಂದರೆ ದೊಡ್ಡ ಕವಿ, ಇವರೆಲ್ಲ ದೊಡ್ಡ ದೊಡ್ಡ ಕವಿಗಳು ಸಂಸ್ಕೃತದಲ್ಲಿ. ಇವರು ಓದದಿದ್ದರೂ ಕೂಡ ಸರಸ್ವತಿ ಅವರ ಮುಖದಲ್ಲಿ ಬಂದ ತಾನೇ ಉಚ್ಚಾರ ಆದ್ಲಂತ. ಅವರೆಲ್ಲಿ ಕಾಲೇಜ್ ಶಾಲೆಗೆ ಹೋಗಲಿಲ್ಲರೂ ಕೂಡ ದಂಡಿ ಅಥವಾ ಭಾಸ ಇವರೆಲ್ಲರೂ ಕೂಡ ಓದದೇ ಇದ್ದರೂ ಕೂಡ ಹಿಂದಿನ ಒಂದು ಪುಣ್ಯದ ಪ್ರಭಾವದಿಂದ ದೊಡ್ಡ ದೊಡ್ಡ ಕಾವ್ಯಗಳನ್ನು ರಚನೆ ಮಾಡಿರಂತೆ. ಹಾಗೆ ಸಾಹಿತ್ಯ ಅನ್ನೋದು ಬಹಳ ದೊಡ್ಡ ಆಸ್ತಿ. ಅದು ನಮ್ಮೆಲ್ಲರಿಗೂ ಸಾಹಿತ್ಯ ಅನ್ನೋದು ದೊಡ್ಡ ಆಸ್ತಿ. ಆಸ್ತಿಯನ್ನು ಅನೇಕ ಹಿಂದಿನ ಕವಿಗಳು ಸಾಹಿತ್ಯವನ್ನು ಬರೆದು ನಮಗೆ ನಮ್ಮ ಈ ಸಂಸ್ಕೃತದಲ್ಲಿ, ಹಿಂದಿಯಲ್ಲಾಗಲಿ, ಕನ್ನಡದಲ್ಲಾಗಲಿ, ತೆಲುಗಿನಲ್ಲಾಗಲಿ ಎಲ್ಲೆಲ್ಲ ವಿದ್ವಾನ್ರು ಇದ್ದಾರಲ್ಲ, ಅವರು ಹಿಂದಿನ ಒಂದು ಸಂಸ್ಕಾರದಿಂದ ಅನೇಕ ಗದ್ಯ ಪದ್ಯಗಳನ್ನು ರಚನಾ ಮಾಡಿ ನಮ್ಮಗಳಿಗೆ ಕೊಟ್ಟಿದ್ದಾರೆ. ಅವುಗಳನ್ನು ನಾವು ಸರಿಯಾದ ರೀತಿಯಲ್ಲಿ ಅರಿತು ತಿಳಿದು ಅವುಗಳ ಪ್ರಕಾರ ನಮ್ಮ ಜೀವನವನ್ನು ನಾವು ಸಾಗಿಸಿದ್ದಾದರೆ ನಾವು ಮಾನವರಾಗ್ತೀವಿ, ಮನುಷ್ಯರಾಗ್ತೀವಿ, ಶ್ರೇಷ್ಠರಾಗ್ತೀವಿ. ಆ ದೃಷ್ಟಿಯಲ್ಲಿ ಇಲ್ಲಿ ಇವತ್ತಿನ ದಿವಸ ಯಾವ ಸಾಹಿತ್ಯದ ಬಗ್ಗೆ ಬಹಳ ಸುಂದರವಾಗಿ ಎಲ್ಲ ಮಹಾತ್ಮರು ಹೇಳ್ಯಾರ. ಸಾಕಷ್ಟೇ ಹೇಳಿಬಿಡ್ತೇನೆ. ಎಲ್ಲರೂ ಇನ್ನು ಮುಂದೆ ಹೇಳೋರಿದ್ರೆ ಯಾರಾದ್ರೂ ಸ್ವಾಮಿಗಳಿದ್ದಾರೆ ಹೇಳೋರು ಇಲ್ಲ, ಇಲ್ಲ ಸಾಕು, ಆಯಿತು. ಸಮಯನೂ ಭಾಳ ಆಗಿದೆ. ಈ ಇಷ್ಟಕ್ಕೆ ಈ ಕಾರ್ಯಕ್ರಮ ಮುಗಿಸೋಣ. ಓಂ ತತ್ಸತ್. ಓಂ ಸಹನಾವವತು ಸಹನೌ ಭುನಕ್ತು ಸಹ ವೀರ್ಯ ಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ.
ಆಶೀರ್ವಚನ ಮಾಡಿರ್ತಕ್ಕಂಥ
ತಾಯಂದಿರು ಒಂದು ಕಾಲದಲ್ಲಿ ಈಗಿನ ಹಾಗೆ ದೊಡ್ಡ ದೊಡ್ಡ ವಿಶ್ವವಿದ್ಯಾಲಯಗಳಿಂದ ಪದವಿಯನ್ನು ಪಡೆದುಕೊಂಡು ರಚನೆ ಮಾಡಿರ್ತಕ್ಕಂಥ ಪದ್ಯಗಳು ಅವಲ್ಲ. ಅಷ್ಟೇ ಅಲ್ಲ, 12ನೇ ಶತಮಾನದಲ್ಲಿ ಆಗಿ ಹೋಗಿರ್ತಕ್ಕಂಥ ಯಾವ ಶರಣರೂ ಕೂಡ ಯಾವ ವಿಶ್ವವಿದ್ಯಾಲಯದ ಕಟ್ಟೆಯನ್ನು ಏರಿದವರಲ್ಲ, ಶಾಲಾ ಕಟ್ಟಡದ ಕಟ್ಟೆಯನ್ನು ಏರಿದವರಲ್ಲ. ವಿಶೇಷವಾಗಿ ನಿಮಗೆ ಹೇಳಬೇಕು ಅಂತಂದರೆ, ಅಲ್ಲಮ ಪ್ರಭುದೇವರು ಆ ನಾಡಿನಿಂದ ಬಳ್ಳಿಗಾವಿ ಬನವಾಸಿಯಿಂದ ಆಗಮಿಸಿರ್ತಕ್ಕಂತಹ ಆ ಪುಣ್ಯ ಪುರುಷರು ಎಂದೂ ಕೂಡ ಯಾವ ಸಾಹಿತ್ಯವನ್ನು ರಚನೆ ಮಾಡಲಾರದವರು ಆಕಸ್ಮಿಕವಾಗಿ ಹೊರಹೊಮ್ಮಿರ್ತಕ್ಕಂಥದ್ದು. ಯಾಕಂತಂತಂದರೆ ಪ್ರಭುದೇವರು ಅವತಾರ ಪುರುಷರು. ಚಾಮರಸ ಹೇಳುವ ಹಾಗೆ ಸತ್ತವರ ಕಥೆಯಲ್ಲ, ಚಾಮರಸ ಬರೆದಿರ್ತಕ್ಕಂಥದ್ದು ಸತ್ತವರ ಕಥೆಯನ್ನು ಬರೀಲಿಲ್ಲ. ಕುಮಾರವ್ಯಾಸ ಬರೆದ ಮಹಾಭಾರತವನ್ನು ಬರೆದ, ಕುಮಾರವ್ಯಾಸ ಭಾರತವನ್ನು ಬರೆದ, ಆದರೆ ಚಾಮರಸ ಸತ್ತವರ ಕಥೆಯನ್ನು ಎಂದೂ ಕೂಡ ಬರೀಲಿಕ್ಕೆ ಹೋಗಲಿಲ್ಲ. ಆದ್ದರಿಂದಲೇ ಅಲ್ಲಮ ಅಂತ ಅನಿಸಿಕೊಂಡಿರ್ತಕ್ಕಂಥ ಮಹಾನ್ ಪುಣ್ಯ ಪುರುಷರು ಅಂಥವರು ನಡೆದಾಡಿರುವಂತಹ ಈ ನೆಲದಲ್ಲಿ ತಮ್ಮ ಪಾವನ ಪಾದ ಸ್ಪರ್ಶವನ್ನು ಮಾಡಿರ್ತಕ್ಕಂತಹ ಅಲ್ಲಮ ಪ್ರಭುದೇವರು ಯಾವಾಗಲೂ ಕೂಡ ಅವ್ರು ಹೇಗೆ ಬೀಸಿದರು ಅಂತಂದರೆ ಬಿರುಗಾಳಿ ಬೀಸಿದ ಹಾಗೆ ಬೀಸಲಿಲ್ಲ, ತಂಗಾಳಿ ಬೀಸಿದ ಹಾಗೆ ಬೀಸಿರ್ತಕ್ಕಂಥ ಮಹಾನುಭಾವರು. ಆದ್ದರಿಂದ ಅವರ ವಚನಗಳು ಅಷ್ಟೊಂದು ಆಪ್ಯಾಯಮಾನವಾಗಿರ್ತಕ್ಕಂಥವುಗಳು. ಆರಂಭದಲ್ಲಿ ಬಳ್ಳಿಗಾವಿಯಿಂದ ಆಗಮಿಸ್ತಕ್ಕಂಥ ಸಂದರ್ಭದಲ್ಲಿ ಯಾವಾಗ ಲಕ್ಕುಂಡಿಗೆ ಬಂದರೋ, ಲಕ್ಕುಂಡಿಯಲ್ಲಿರ್ತಕ್ಕಂತಹ ಆ ಮುಕ್ತಾಯಕ್ಕ ತನ್ನ ಅಣ್ಣ ತೀರಿಕೊಂಡು ಹೋಗಿದ್ದ, ಆ ಅಣ್ಣನ ಶವವನ್ನು ತೊಡೆಯ ಮೇಲೆ ಹಾಕಿಕೊಂಡು ಆ ತಲೆಯನ್ನು ಹಿಡಿದುಕೊಂಡು ಅಳುತ್ತಾ ಇರುವಾಗ ಅಲ್ಲಮ ಪ್ರಭುದೇವರ ಬಾಯಿಂದ ಬಂದಿರತಕ್ಕಂಥ ಮಾತುಗಳು ಯಾಕೆ ಅಳತಿ ಅಂತ ಕೇಳಲಿಲ್ಲ. ಬಹಳ ಸುಂದರವಾಗಿರ್ತಕ್ಕಂಥ ಮಾತು ಬಂತು. ಏನು ಅಂತಂದರೆ, ಅಂಗೈಯಲ್ಲಿ ಅರಳದ ತಲೆಯ ಹಿಡಿದುಕೊಂಡು ಕಂಗಳ ಮುತ್ತು ಪವಡಿಸುವ ಆಕೆ ನೀನಾರು ಹೇಳ. ಇದು ಸಹಜವಾಗಿ ಬಂದಿರತಕ್ಕಂಥದ್ದು, ಯಾವ ಸಾಹಿತಿಗೂ ಬರಲಾರ್ದಂಥ ಮಾತು. ಎಂದು ಯಾವ ವಿಶ್ವವಿದ್ಯಾಲಯಕ್ಕೆ ಹೋದವರಲ್ಲ, ವಿಶ್ವವಿದ್ಯಾಲಯ ಪದವಿಯನ್ನು ಪಡೆದುಕೊಂಡವರಲ್ಲ. ಅಂಗೈಯಲ್ಲಿ ಅರಳದ ತಲೆಯ ಹಿಡಿದುಕೊಂಡು ಕಂಗಳ ಮುತ್ತು ಪವಡಿಸುವ ಆಕೆ ನೀನಾರು ಹೇಳ. ಕೇಳಬೇಕಾಗೈತಿ, ನೀ ಯಾರು ಅಳತಕ್ಕಂಥವಳು, ನೀನು ಯಾರು, ಇದು ಯಾರದು ಹೆಣ, ಈ ಶವ ಯಾರದು ಅನ್ನುವಂಥ ಪ್ರಶ್ನೆ ಅವರದಾಗಿತ್ತು. ನೀನು ಯಾರು ಹೇಳುವಂಥ ಅನ್ನುವಂಥ ಪ್ರಶ್ನೆಯೊಳಗೆ ಏನದ ಅಂತ ಕೇಳಿದರೆ ಪರಿಚಯ ಮಾಡಿಕೊಳ್ತಾ ಇದ್ದಾರೆ. ಹಾಗೆ ಪ್ರಾರಂಭ ಆಯಿತದು. ಮುಕ್ತಾಯಕಗಳ ಸಂಪಾದನೆಯಲ್ಲಿ ಬರ್ತಕ್ಕಂಥ ಭಾಳ ಸುದೀರ್ಘವಾಗಿರ್ತಕ್ಕಂಥ ಸಂಪಾದನೆ ಅದು. ಆ ನಂತರದಲ್ಲಿ ಕಲ್ಯಾಣಕ್ಕೆ ಬಂದರು. ಅಲ್ಲಿ ಎಂಥ ಅದ್ಭುತವಾಗಿರ್ತಕ್ಕಂಥದ್ದು. ಅಕ್ಕ ಮಹಾದೇವಿ ಬೆತ್ತಲೆಯಾಗಿ ದಿಗಂಬರಳಾಗಿ ಬರ್ತಾ ಇರುವಂಥ ಸನ್ನಿವೇಶದಲ್ಲಿ ಅವರು ಕೇಳಿರ್ತಕ್ಕಂತಹ ಆ ಪ್ರಶ್ನೆಗೆ ಉತ್ತರವನ್ನು ಕೊಡ್ತಕ್ಕಂಥ ಛಾತಿ 18 ವರ್ಷದ ಯುವತಿಗೆ ಇತ್ತು. ಉದಮದದ ಯೌವನವನ್ನು ಒಳಕೊಂಡ ಸತಿ ನೀನು ಇತ್ತಲೇಕೆ ಬಂದೆಯವ? ಸತಿ ಎಂದರೆ ಮುನಿವರು ನಮ್ಮ ಶರಣರು, ನಿನ್ನ ಪತಿಯ ಕುರುಹು ಹೇಳು, ಇಲ್ಲ ತೊಲಗಾಚೆ. ಎಷ್ಟು ಅಪ್ರತಿಭಳಾಗಬೇಕು, ಎಷ್ಟು ಧೃತಿಗೆಡಬೇಕು. ಬತ್ತಲೆಯಾಗಿ ಉಡುತಡಿಯಿಂದ ಹೊರಟಿರ್ತಕ್ಕಂಥ ಒಬ್ಬ ಹೆಣ್ಣುಮಗಳು, 18 ವರ್ಷದ ಹೆಣ್ಣುಮಗಳು ಕಲ್ಯಾಣಕ್ಕೆ ಬರಬೇಕಾಗಿತ್ತಂದರೆ ಎಷ್ಟು ಎಡರು ತೊಡರುಗಳನ್ನು ಅನುಭವಿಸಿರಬಹುದು. ಅಂಥದ್ರಲ್ಲಿ ಕಿನ್ನರಿ ಬೊಮ್ಮಯ್ಯನ ಪರೀಕ್ಷೆ, ಬಂದವರ ಓಣೆಯಲ್ಲಿ, ಬಾಂಧವರ ಓಣೆಯಲ್ಲಿ, ಇದೆಲ್ಲವನ್ನು ಮೀರಿ ಬಂದಿರತಕ್ಕಂತಹ ಕೆಚ್ಚದೆಯ ಹೆಣ್ಣು, ಭಕ್ತಿ, ಜ್ಞಾನ, ವೈರಾಗ್ಯ ಎಲ್ಲವನ್ನು ಸಂಪಾದನೆ ಮಾಡಿಕೊಂಡಿರ್ತಕ್ಕಂತಹ, ಅದನ್ನು ಇನ್ನಷ್ಟು ಬೆಂಕಿಗೆ ಹಾಕಬೇಕು, ಪುಟವಿಕ್ಕಿದ ಆ ಚಿನ್ನವನ್ನು ಮತ್ತಷ್ಟು ಹೊರಗೆ ತರಬೇಕಂತಕ್ಕಂಥ ದೃಷ್ಟಿಯಿಂದ ಅಲ್ಲಮ ಪ್ರಭುದೇವರು ಉದಮದದ ಯೌವನವನ್ನು ಒಳಕೊಂಡ ಸತಿ ನೀನು ಇತ್ತಲೇಕೆ ಬಂದೆ, ಇಷ್ಟು ತಾರುಣ್ಯದಲ್ಲಿ ಬೆತ್ತಲೆಯಾಗಿ ಬಂದಿಯಲ್ಲ, ಹೇಳು ನಿನ್ನ ಗಂಡನ ಹೆಸರು ಹೇಳು, ನಿನ್ನ ಗಂಡನ ಹೆಸರನ್ನು ಹೇಳದೇ ಇದ್ದರೆ ಇಲ್ಲಿ ಅವಕಾಶ ಅಂತಕ್ಕಂಥದ್ದಿಲ್ಲ. ಆರಂಭವಾಯಿತು. ಇದೆಲ್ಲ ಕೆಣಕುತ್ತಾನೆ ಪ್ರಭು ಅಂತಕ್ಕಂಥವ್ರು ಏನು ಮಾಡ್ತಾರೆ ಅಂದರೆ, ನಮ್ಮ ಹೃದಯದಲ್ಲಿ ಇರ್ತಕ್ಕಂಥ ಜ್ಞಾನವನ್ನು ಕೆಣಕುವಂಥ ಕೆಲಸವನ್ನು ಮಾಡಿದರು. ಜ್ಞಾನದ ಕಿಚ್ಚನ್ನು ಹಚ್ಚಿರ್ತಕ್ಕಂತಹ ಮಹಾನ್ ಮಹಿಮರು ಅಲ್ಲಮ ಪ್ರಭುದೇವರು. ಇರಲಿ, ಭಾಳ ಹೇಳೋದು ಬೇಡ, ಇವತ್ತು ಜಾನಪದ ಸಂಭ್ರಮ. ಕಾರಣ ನಾನು ಹೇಳ್ತಕ್ಕಂಥದ್ದು ಅಂತಂತಂದರೆ, ಅಲ್ಲಮ ಪ್ರಭುದೇವರ ವಚನಗಳನ್ನು, ಅವರು ನೂರಾರು ವಚನಗಳನ್ನು ಅದನ್ನು ನಿರ್ವಚನ ಮಾಡಬೇಕಾಗಿತ್ತು ಅಂದರೆ ಅಸಾಧ್ಯದ ಮಾತು. ಅದನ್ನು ನಿರ್ವಚನ ಮಾಡಿದವರು ಏಕೈಕ ಮಹಾಮಹಿಮರು ಪೂಜ್ಯರಾಗಿರ್ತಕ್ಕಂಥ ಸಿದ್ದೇಶ್ವರ ಅಪ್ಪಗಳು. ಅವರು ನಿರ್ವಚನ ಮಾಡ್ತಾರೆ. ಸುತ್ತೂರು ಮಠದಲ್ಲಿ ಅನೇಕ ವಿದ್ವಾಂಸರು, ಮೈಸೂರಿನಿಂದ, ಬೆಂಗಳೂರಿನಿಂದ, ಬಿಜಾಪುರದ ಅನೇಕ ನಾಡಿನಿಂದ ಬಂದಿರತಕ್ಕಂಥ ವಿದ್ವಾಂಸರು, ಅಲ್ಲಿರ್ತಕ್ಕಂಥ ಇಮ್ಮಡಿ ಶಿವಬಸವ ಮಹಾಸ್ವಾಮಿಗಳಂತಕ್ಕಂಥವರು ಕುಂದೂರು ಮಠದ ಪೂಜ್ಯರು ಆ ನಿರ್ವಚನ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಾಗ, ಅವರು ಬಹಳ ದೊಡ್ಡ ಸಂಸ್ಕೃತ ಪಂಡಿತರು ಇಮ್ಮಡಿ ಶಿವಬಸವ ಸ್ವಾಮಿಗಳವರು. ಆ ನಿರ್ವಚನವನ್ನು ಮಾಡುವಾಗ ಸಿದ್ದೇಶ್ವರಪ್ಪಗಳು ಆ ಒಂದು ಕಲ್ಪನೆಯನ್ನು ಕಂಡಿರ್ತಕ್ಕಂತಹ ಎಲ್ಲ ಮಹಾಮಹಿಮರು ಆಶ್ಚರ್ಯಗೊಳ್ಳುತ್ತಾರೆ. ಅಲ್ಲಮರೇ ಇವರಾಗಿ ಬಂದರು ಅನ್ನುವಷ್ಟರ ಮಟ್ಟಿಗೆ ಆ ನಿಲುವಿನಲ್ಲಿ ನಿಂತು ಮಾತನಾಡತಕ್ಕಂಥ ಒಂದು ಶಕ್ತಿ ಅಂತಕ್ಕಂಥದ್ದು ಸಿದ್ದೇಶ್ವರಪ್ಪರಿತ್ತು. ಕೊನೆಗೆ ಆ ಎಲ್ಲ ವಚನ ನಿರ್ವಚನಗಳೆಲ್ಲ ಸಂಪೂರ್ಣ ಆದ ನಂತರದಲ್ಲಿ ಇಮ್ಮಡಿ ಶಿವಬಸವ ಮಹಾಸ್ವಾಮಿಗಳವರು ಹೇಳ್ತಾರೆ, ಇದು ಅಲ್ಲಮರ ವಚನವನ್ನು ನಿರ್ವಚನ ಮಾಡಲಿಲ್ಲ, ನನ್ನ ಅಹಂಕಾರವನ್ನು ನಿರಸನ ಮಾಡಲಿಕ್ಕೆ ನಿರ್ವಚನ ಮಾಡಿರ್ತಕ್ಕಂಥ ಶ್ರೇಷ್ಠವಾಗಿರ್ತಕ್ಕಂಥ ವಚನಗಳನ್ನು ತಿಳ್ಕೊಂಡಂತಕ್ಕಂಥ ಮಾತನ್ನು ಹೇಳಿದಾಗ ಎಷ್ಟು ದೊಡ್ಡವರು ಮಾತು. ಹೀಗೆ ಅಲ್ಲಮರ ವಚನಗಳನ್ನು ನಮ್ಮ ನಾಡಿಗೆ ಅಲ್ಲಲ್ಲಿ ಸರಳವಾಗಿ ಬಿತ್ತರಿಸ್ತಕ್ಕಂಥ ಕೆಲಸವನ್ನು ಪೂಜ್ಯ ಸಿದ್ದೇಶ್ವರಪ್ಪಗಳವರು ಮಾಡಿದರು. ಅದೇ ಕೆಲಸ ಕಾರ್ಯವನ್ನು ಒಂದು ಕಾಲದಲ್ಲಿ ಇದೇ ತೇರದಾಳ ನಗರದಲ್ಲಿ ಬಹಳ ಅದ್ಭುತವಾಗಿರ್ತಕ್ಕಂಥ ಡಾಕ್ಟರ್ ದಾನಿಗೊಂಡವರ ಆಯುರ್ವೇದಿಕ್ ಮೆಡಿಕಲ್ ಹಾಸ್ಪಿಟಲ್ ಮೈದಾನದಲ್ಲಿ ನಡೆದಿರ್ತಕ್ಕಂಥ ಕಾರ್ಯಕ್ರಮವನ್ನು ನೆನೆಸಿಕೊಂಡ್ರೆ ಏನು ಜಾತ್ಯತೀತವಾಗಿ ಪಕ್ಷಾತೀತವಾಗಿ ಅಷ್ಟೊಂದು ಅದ್ಭುತವಾಗಿರ್ತಕ್ಕಂಥ ಕಾರ್ಯಕ್ರಮ ಮಾಡಿರ್ತಕ್ಕಂಥ ಶ್ರೇಯಸ್ಸು ತೇರದಾಳ ನಗರದವರಿಗೆ ಸಲ್ಲಬೇಕಾಗಿರ್ತಕ್ಕಂಥದ್ದು. ಅಂತಹ ಕಾರ್ಯಕ್ರಮ ಅಂತಕ್ಕಂಥದ್ದನ್ನು ನೋಡಲಿಕ್ಕೆ ನನಗೆ ಅನ್ನಿಸ್ತಿತ್ತು. ಆವಾಗ ಪ್ರಭುದೇವರು ವಚನಗಳನ್ನು ಬರೆದರು. ಆ ವಚನಗಳನ್ನು ನಿರ್ವಚನ ಮಾಡಿ ಈ ಭೂಮಿಯನ್ನು ಸಾರ್ಥಕಗೊಳಿಸಿರ್ತಕ್ಕಂಥವ್ರು ಸಿದ್ದೇಶ್ವರ ಅಪ್ಪಗಳು ಅಂತ ತಿಳ್ಕೊಂಡು ಭಾಳಷ್ಟು ಖುಷಿ ಅನ್ನಿಸ್ತು. ಅಂತಹ ಮತ್ತೊಂದು ವಿಶೇಷ ಕಾರ್ಯಕ್ರಮ ಇವತ್ತು ಈ ತೇರದಾಳ ನಗರದಲ್ಲಿ ಲೋಕಾರ್ಪಣೆಯ ಮೂಲಕವಾಗಿ ಪ್ರಭುದೇವರ ಆ ಮೂಲ ದೇವಸ್ಥಾನವನ್ನು ತೆಗೆದುಹಾಕಿ ಇತ್ತಿತ್ತಲಾಗಿರ್ತಕ್ಕಂತಹ ವಿಶೇಷವಾಗಿರ್ತಕ್ಕಂಥ ಕಲೆಯನ್ನು ವಿನ್ಯಾಸವನ್ನು ಹೊಂದಿಕೊಂಡಿರ್ತಕ್ಕಂತಹ ಕೋಟಿ ಕೋಟಿ ರೂಪಾಯಿಗಳನ್ನು ಯಾವುದೇ ಸರ್ಕಾರದ ಅನುದಾನವಿಲ್ಲದೆ ನಿಮ್ಮ ಭಕ್ತಿಯ ಸಂಕೇತಕವಾಗಿ ನಿರ್ಮಾಣಗೊಂಡಿರ್ತಕ್ಕಂಥ ದೇವಸ್ಥಾನ ಇವತ್ತು ಲೋಕಾರ್ಪಣೆಗೊಳ್ತಕ್ಕಂಥದ್ದು ನಮಗೂ ಕೂಡ ಖುಷಿ ಅಂತಂದಿದೆ. ಇಂತಹ ಕಾರ್ಯಕ್ರಮಗಳಿಗೆ ವಿಶಿಷ್ಟವಾಗಿ ನಿಂತುಕೊಂಡು ಕೆಲಸವನ್ನು ಮಾಡ್ತಕ್ಕಂಥವ್ರು, ಪ್ರೇರಣೆಯನ್ನು ಪ್ರೋತ್ಸಾಹವನ್ನು ಕೊಡ್ತಕ್ಕಂಥವ್ರು ನಮ್ಮ ಮಹಂತ ಪ್ರಭು ಮಹಾಸ್ವಾಮಿಗಳವರು. ಅವರ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇದೆ. ಅಷ್ಟೇ ಅಲ್ಲದೇ ಈ ಅಲ್ಲಮ ಪ್ರಭುದೇವರ ಆಶೀರ್ವಾದ ನೆಲದ ಮೇಲೆ ಸದಾಕಾಲದಲ್ಲಿ ಇರಲಿ ಅಂತ ತಿಳ್ಕೊಂಡು ನಾನು ಕೂಡ ಹಾರೈಸುತ್ತಾ ಅವಕಾಶವನ್ನು ಮಾಡಿಕೊಟ್ಟಿರ್ತಕ್ಕಂಥ ಪೂಜ್ಯರಿಗೆ ತಮ್ಮೆಲ್ಲರಿಗೆ ಶರಣು ಶರಣ.